ನಮಸ್ಕಾರ ಎಲ್ರಿಗೂ, ನಾನು Hamsa. ನಾವೊಂದು ದೇವಸ್ಥಾನಕ್ಕೆ ಹೋಗಿದ್ವಿ, ಅದನ್ನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಪವರ್ಫುಲ್ ದೇವಸ್ಥಾನ ಘಾಟಿ ಸುಬ್ರಮಣ್ಯ. ಇಲ್ಲಿ ಕ್ಯೂನಾಗ ಹೋದ್ವಿ ನಾವು, ಸ್ವಲ್ಪ ತಕ್ಕ ಮಟ್ಟಿಗೆ ರಶ್ ಇತ್ತು ದೇವಸ್ಥಾನ. ಕ್ಯೂನಾಗ ಹೋದ್ವಿ. ಕ್ಯೂನಾಗ ಹೋಗ್ತಾ ಇರುವಾಗ ಕೋತಿಗಳದ್ದೆಲ್ಲ ಹಾವಳಿ ಜಾಸ್ತಿ ಇತ್ತು. ದೇವಸ್ಥಾನದೊಳಗಡೆ ಮೊಬೈಲು ಯೂಸ್ ಮಾಡೋಂಗಿರಲಿಲ್ಲ. ಬಟ್ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಡೈರೆಕ್ಟಾಗಿ ಅಲ್ಲಿಂದ ಡೈನಿಂಗ್ ಹಾಲಿಗೆ ಬಂದ್ವಿ. ಅಲ್ಲಿ ಊಟ ಮಾಡಿಕೊಂಡು ಅಲ್ಲಿ ಇದು ಪೊಂಗಲ್ಲು ಪಾಯಸ ಮಾಡಿದರು. ಊಟ ಮಾಡಿಕೊಂಡು ಆಚೆ ಬಂದ್ವಿ. ಪೊಂಗಲ್ಲು ಪಾಯಸ ಊಟ ಮಾಡ್ಕೊಂಡು ಹೊರಗಡೆ ಬಂದ್ವಿ. ದೇವಸ್ಥಾನದ ಮುಂಭಾಗ ಬಲಗಡೆ ಸಾವಿರಾರು ನಾಗಪ್ಪಗಳಿವೆ. ಇಲ್ಲಿ ಏನಾದರೂ ಹರಕೆ ಮಾಡ್ಕೊಂಡಿರೋರು ಹರಕೆ ತೀರಿಸ್ಕೋಬೋದು. ಹಾಲಿನ ಅಭಿಷೇಕ ಅಥವಾ ಅರಿಶಿಣದ ಅಭಿಷೇಕ ಅದೆಲ್ಲ ಮಾಡ್ಕೋಬೋದು. ಸರ್ಪದೋಷ, ಕಾಳಸರ್ಪದೋಷ ಈ ಥರ ಏನೇ ದೋಷಗಳಿದ್ದರೂ ಇಲ್ಲಿ ನಿವಾರಣೆ ಆಗುತ್ತೆ. ಮಕ್ಕಳಾಗದೇ ಇರೋರು, ಕಂಕಣ ಬಲ ಇಲ್ಲದೆ ಇರೋರು ಇಲ್ಲಿ ಹರಕೆ ಮಾಡ್ಕೋತಾರೆ. ನೋಡಿ, ಇಲ್ಲೊಂದು ಹೆಣ್ಮಗು ಹಾಲು ಬಿಡ್ತಾ ಇದೆ, ಅವರಮ್ಮ ಇದ್ದಾರಲ್ಲಿ. ದೇವಸ್ಥಾನದ ಒಳಗಡೆ ಅಂದರೆ ಮೂಲ ದೇವರು ಇದೆಯಲ್ಲ, ಅಲ್ಲಿ ಬೆಳ್ಳಿ ನಾಗ ಕೊಡ್ತೀನಿ ಅಂತ ಹೇಳ್ಕೋಬೋದು. ಈ ಥರ ಸುಮಾರು ಇಲ್ಲಿ ಕೆಲಸ ಕಾರ್ಯಗಳಾಗ್ತವೆ, ನಿಂತೋಗಿರೋ ಕೆಲಸಗಳಾಗ್ತವೆ ಅಂತ ಹೇಳ್ತಾರೆ. ನೋಡಿ, ಯಾರಾದರೂ ಹೋಗೋರಿದ್ದರೆ ತುಂಬ ಚೆನ್ನಾಗಿದೆ. ನಾವಿಲ್ಲಿ ಬೆಳಗ್ಗೆನೇ ಮನೆಯಿಂದ ಹೊರಟಿದ್ವಿ. ದೊಡ್ಡಬಳ್ಳಾಪುರಕ್ಕೆ ಹೋಗೋ ಅಷ್ಟೊತ್ತಿಗೆ ಹತ್ತು ಹತ್ತುವರೆ ಆಯಿತು. ಅಲ್ಲಿ ಒಂದು ಸಮೃದ್ಧಿ ಗ್ರ್ಯಾಂಡ್ ರೆಸ್ಟೋರೆಂಟ್ ಅಂತ, ಅಲ್ಲಿ ಇಡ್ಲಿ ವಡೆ ತಿಂದ್ಕೊಂಡು ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಎಂಟ್ರಾದ್ವಿ. ಇಲ್ಲಿ ನೋಡಿ, ಇಲ್ಲೊಂದು ದೇವಸ್ಥಾನ, ಒಂದು ಪುಟ್ಟ ದೇವಸ್ಥಾನ ಇದೆ. ಇಲ್ಲೂ ಇದು ದೇವಸ್ಥಾನದ ಹಿಂಭಾಗ. ಇಲ್ಲೂ ಸಾವಿರಾರು ನಾಗಪ್ಪಗಳಿವೆ. ಇಲ್ಲೊಂದು ಪುಟ್ಟ ದೇವಸ್ಥಾನ, ಅಲ್ಲೊಬ್ರು ಅರ್ಚಕರಿದ್ದಾರೆ. ಎಲ್ಲ ಬರೀ ಸುಬ್ರಹ್ಮಣ್ಯ ಸ್ವಾಮಿ ವಿಗ್ರಹಗಳೇ ಇವು. ಇಲ್ಲೊಂದು ದೊಡ್ಡ ನಾಗಪ್ಪ ಇದೆ, ಅಲ್ಲೇ ಜಾಸ್ತಿ ಜನ ಪೂಜೆ ಮಾಡ್ತಾರೆ. ಇಲ್ಲಿ ಯಾರಾದರೂ ಹೋಗೋರಿದ್ದೆ ನೋಡಿ. ವಾಪಸ್ ಬರುವಾಗ ನಮಗೆ ದಾರೀಲಿ ಈ ಥರ ಎಲ್ಲ ಥಿಂಗ್ಸ್ ಇಟ್ಕೊಂಡಿದ್ರು ಮಾರೋರು. ಅವ್ರ ಹತ್ರ ನಾನು ಒಂದು ಮುದ್ದೆ ಕೋಲು, ಒಂದು ಕಡಗೋಲು, ಒಂದು ಖಾರದ ಕಲ್ಲು ತೊಗೊಂಡು ಬಂದೆ, ಚಟ್ನಿ ಕಲ್ಲು. ತುಂಬ ಚೆನ್ನಾಗಿದೆ. ನಾನು ಇದು ತುಂಬ ದಿವಸದಿಂದ ಚಟ್ನಿ ಕಲ್ಲು ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಮನೇಲಿತ್ತು, ಚಿಕ್ಕದಿತ್ತು, ಕುಟ್ಕೊಳಕ್ಕೆ ಬರೋಂಥದ್ದಿತ್ತು. ಯಾರಾದರೂ ಹೋಗೋರಿದ್ದರೆ ನೋಡಿ, ಅಲ್ಲಿ ದಾರಿ ಮಧ್ಯದಲ್ಲಿ ಫ್ರೆಶ್ ತರಕಾರಿ ಈ ಥರದ ವಸ್ತುಗಳು ಎಲ್ಲ ಇಟ್ಕೊಂಡಿದ್ದಾರಲ್ಲಿ. ನಾನು ಈ ಥರ ಕಟ್ಟಿಗೆ ಸ್ಪೂನಲ್ಲಿ ಮುದ್ದೆ ಮಾಡ್ತಿದ್ದೆ ಮುಂಚೆ, ತುಂಬ ತೆಳ್ಳಗಿದೆ, ಬಳಕತ್ತದು. ಈಗ ಅದು ಮುದ್ದೆ ಕೋಲು ಅಂತ ಹೇಳಿದ್ರು, ತುಂಬ ಗಟ್ಟಿಮುಟ್ಟಾಗಿದೆ. ನೂರಿಪ್ಪತ್ತು ರೂಪಾಯಿ ತೊಗೊಂಡ್ರು, ಅದು ತೊಗೊಂಬಂದೆ.
ಅದು ಕಡಗೋಲು, ಒಂದು ಚಿಕ್ಕ ಕಡಗೋಲು, ಅದು ದೇವ್ರ ಮನೇಲಿ ಇಡೋದು ಅಂತ ಅವ್ರು ಹೇಳಿದ್ರು. ನಾನೊಂದು ಮೆಟಲ್ದು ಇಟ್ಕೊಂಡಿದ್ದೆ, ಇಂಡಲಿಯಮ್ದು. ಅವ್ರು ಆ ಥರ ಹೇಳಿದ್ರಲ್ಲ, ಉಡುದು ಉಡ್ದಿದ್ರೆ ಒಳ್ಳೆಯದು ಅಂತ ಇದು ತೊಗೊಂಬಂದೆ. ಅದು ನೂರಿಪ್ಪತ್ತು ರೂಪಾಯಿ ತೊಗೊಂಡ್ರು ಅದಕ್ಕೆ. ಇದಕ್ಕಿಂತ ದೊಡ್ಡವಿದ್ವು, ದೊಡ್ಡವು ಕಡಿಮೆ ಅಂತ ಎಂಬತ್ತು ರೂಪಾಯಿ ಅಂದರು. ಇದಕ್ಕೆ ಜಾಸ್ತಿ ನೂರಿಪ್ಪತ್ತು ರೂಪಾಯಿ ಅಂದರು. ಪರವಾಗಿಲ್ಲ, ಇದೇ ಇರಲಿ ಅಂತ ನಾನು ಇದು ತೊಗೊಂಡೆ. ತುಂಬ ಕ್ಯೂಟಾಗಿದೆ. ಇದು ನೋಡಿ ಕಟರು. ಹಳ್ಳಿಗಳಲ್ಲೆಲ್ಲ ಏನೋ ಪೈರು ಕಟ್ ಮಾಡೋಕ್ಕೆಲ್ಲ ಯೂಸ್ ಮಾಡ್ತಾರೆ ಈ ಥರದ್ದು, ನನಗೆ ಗೊತ್ತು. ಬಟ್ ಇದು ತುಂಬ ಕ್ಯೂಟಾಗಿ ಚಿಕ್ಕದಾಗಿತ್ತು. ನಾನು ಅವ್ರನ್ನ ಕೇಳಿದೆ, ಇದು ಹೂವು ಕಟ್ ಮಾಡೋದು ಅಂದರು. ಆ್ಯಕ್ಚುಲಿ ನಾನು ಹೂವನ್ನ ಕೈಯಲ್ಲೇ ತೊಗೋತೀನಿ, ಹಂಗೂ ತೊಗೋಬೇಕು ಬೇರೆ ಏನರಲ್ಲೂ ಆದ್ರೂ ಅಂತಂದರೆ ಕತ್ರಿಯಲ್ಲಿ ಕಟ್ ಮಾಡ್ಕೋತೀನಿ. ನನಗದು ಚೆನ್ನಾಗಿದೆ ಅಂತಲೇ ತೊಗೊಂಡು ಬಂದೆ. ಕುಟ್ಟ ಕಲ್ಲು, ಅದಕ್ಕೆ ಹೂ ಕಟ್ ಮಾಡೋದಕ್ಕೆ ಕಟರ್ಗೆ ಎಂಬತ್ತು ರೂಪಾಯಿ ತೊಗೊಂಡ್ರು. ಇದಕ್ಕೆ ಆರುನೂರೈವತ್ತು ರೂಪಾಯಿ ತಗೊಂಡ್ರು ಖಾರದ ಕಲ್ಲಿಗೆ. ಚೆನ್ನಾಗಿದೆ. ಮನೇಲಿ ಒಂದು ಕುಟ್ಟೋದಿತ್ತು ನನಗೆ, ಅದು ಮೆಣಸು ಬೆಳ್ಳುಳ್ಳಿ ಆ ಥರ ಕುಟ್ಕೊಳ್ಳೋಕ್ಕಷ್ಟೇ ಬರ್ತಾಯಿತ್ತು. ಹಿಂಗೆ ಅದು ಕಲ್ಲು ಹಿಡ್ಕೊಂಡು ಅರಿಯೋಕ್ಕೆ ಬರ್ತಾ ಇರಲಿಲ್ಲ. ಇದು ನೋಡಿ ಎಷ್ಟು ಉದ್ದಕ್ಕೆ ಎಷ್ಟು ದಪ್ಪ ಇದೆ, ಎಷ್ಟು ಚೆನ್ನಾಗಿದೆ. ಈ ಥರದ್ದಿತ್ತು ಮುಂಚೆ. ಮೆಣಸು ಕುಟ್ಕೋಬೋದು, ಬೆಳ್ಳುಳ್ಳಿ ಜಜ್ಕೋಬೋದು, ಶುಂಠಿ ಬೆಳ್ಳುಳ್ಳಿ ಜಜ್ಕೋಬೋದು, ಥರ ಕುಟ್ಕೊಳ್ಳೋದೇನಿದ್ರು ಕುಟ್ಕೋಬೋದು. ಹಿಂಗೆ ಅರಿಯೋಕ್ಕೆ ಬರ್ತಾ ಇರಲಿಲ್ಲ, ಹಾಗಾಗಿ ಆ ಥರದ್ದು ತೊಗೋಬೇಕಂತ ಇತ್ತು, ಅದು ತೊಗೊಂಡು ಬಂದೆ. ಯಾರಾದರೂ ಆ ಕಡೆ ಹೋದರೆ ಸುಬ್ರಹ್ಮಣ್ಯ ಸ್ವಾಮಿಗೆ ಹೋಗಿ ಬಂದರೆ ಬರ್ತಾ ಅಲ್ಲಿ ನೋಡಿ, ತುಂಬ ಇದೆ. ಒನಕೆ, ಖಾರದ ಕಲ್ಲು, ಲಟ್ಟಿಣಿಗೆ, ಮುದ್ದೆಕೋಲು, ಕಡ್ಗೋಲು, ಈ ಥರದ್ದೆಲ್ಲ ತುಂಬ ಸಿಗುತ್ತೆ. ಬ್ಯಾಗುಗಳು, ರೆಡಿಮೇಡ್ ಬ್ಯಾಗುಗಳು ಎಲ್ಲ ಸಿಗುತ್ತೆ ನೋಡಿ. ಆದರೆ ದೇವಸ್ಥಾನ ತುಂಬ ಚೆನ್ನಾಗಿದೆ, ಪವರ್ಫುಲ್ ದೇವಸ್ಥಾನ. ಅಲ್ಲಿ ಕೋತಿಗಳೆಲ್ಲ ತುಂಬ ಕಾಟ ಕೊಡ್ತಾಯಿದ್ವು. ಜನ ಕ್ಯೂನಾಗ ಹೋಗ್ತಾಯಿದ್ರೆ ಬಂದು ಹೆಗಲ ಮೇಲೆ ಮಕ್ಳ ಥರ ಕೂತ್ಕೋತಿದ್ವು. ಕೂತ್ಕೊಳ್ಳೋದು, ಯಾರ್ಯಾರ ಕೈಲಿ ಏನೇನು ಇರುತ್ತೋ ಅದೆಲ್ಲ ಕಿತ್ಕೊಂಡು ತಿನ್ನೋದು, ತುಂಬ ಚೇಷ್ಟೆ ಮಾಡ್ತಿದ್ವು. ತುಂಬ ಚೆನ್ನಾಗಿದೆ, ಹೋಗಿ ಬನ್ನಿ ನೋಡಿ. ಯಾರ್ದಾದ್ರೂ ಏನಾದರೂ ಕೆಲಸ ಕಾರ್ಯಗಳು ನಿಂತೋಗಿದ್ರೆ, ಏನಾದರೂ ಕೆಲಸ ಆಗಬೇಕಾಗಿದ್ದರೆ ಒಮ್ಮೆ ಭೇಟಿ ಕೊಡಿ, ಒಳ್ಳೆಯದಾಗುತ್ತೆ. ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.